ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸಮಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ವರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತುಂಬ ಕಲ್ಯಾಣಂ ಹರಿರ್ಹಯಮುಖಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಮಹಾಜ್ಞಾನಿಗಳಾಗಿರುವಂತಹ ಅಗಸ್ತ್ಯ ಮಹರ್ಷಿಗಳು ಬಹಳಷ್ಟು ವ್ರತಗಳನ್ನ ನಮಗೆ ತಿಳಿಸ್ತಾ ಇದ್ದಾರೆ. ಅದರಲ್ಲಿ ಇವತ್ತು ಹೇಳಲಿಕ್ಕೆ ಹೊರಟಿರುವಂತಹ ವ್ರತ ಅತ್ಯಂತ ಅವಶ್ಯಕ. ಅದರಲ್ಲೂ ಕಲಿಯುಗದ ಜನರಿಗೆ ಅತ್ಯಂತ ಸನಿಹವಾಗಿರುವಂತಹ ವ್ರತ. ಬಹಳಷ್ಟು ಜನ ಆರೋಗ್ಯದ ಸಮಸ್ಯೆಯಿಂದ ಒದ್ದಾಡ್ತಾ ಇದ್ದಾರೆ. ನಾನಾ ವಿಧವಾದ ರೋಗಗಳು, ನಾನಾ ವಿಧವಾದ ಆರೋಗ್ಯದ ಸಮಸ್ಯೆ ಅಲ್ಲಿ ಅಲ್ಲಿ ನಾವೆಲ್ಲ ಕಡೆ ಕಾಣ್ತಾ ಇದ್ದೀವಿ. ಅದಕ್ಕೆ ಒಳ್ಳೆಯ ಆರೋಗ್ಯವನ್ನ ತಂದುಕೊಡುವಂತಹ ವ್ರತ ಇದು. ಯಾರು ಈ ವ್ರತವನ್ನ ಮಾಡ್ತಾರೋ ಅವರಿಗೆ ಒಳ್ಳೆಯ ಆರೋಗ್ಯ ಪ್ರಾಪ್ತಿಯಾಗತ್ತೆ. ಕಥಯಾಮಿ ಪರಂ ಪುಣ್ಯಂ ಸರ್ವಪಾಪ ಪ್ರಣಾಶನಂ. ಒಂದು ಪಾಪ ಪರಿಹಾರ ಆಗತ್ತೆ, ಜೊತೆಗೆ ಒಳ್ಳೆಯ ಆರೋಗ್ಯವನ್ನ ಕೊಡುವಂಥದ್ದು ಭದ್ರಾಶ್ವನಿಗೆ ತಿಳಿಸಿ ಹೇಳ್ತಾ ಇದ್ದಾರೆ. ಏನ್ ಮಾಡಬೇಕಾಗಿದ್ರೆ ಆರೋಗ್ಯ ಬರಬೇಕು ಅಂದ್ರೆ, ಆರೋಗ್ಯಂ ಭಾಸ್ಕರಾದಿಚ್ಚೇತ್ ಅಂತ ಹೇಳದ ಹಾಗೆ ಆದಿತ್ಯ ಭಾಸ್ಕರ ರವೇ ಭಾನೋ ಸೂರ್ಯ ದಿವಾಕರ ಪ್ರಭಾಕರೇತಿ ಸಂಪೂಜ್ಯ ಏವಂ ವ್ರತಮಚ ಉಪಾಚರೇತ್. ಅಂದ್ರೆ ಈ ವ್ರತವನ್ನ ಆಚರಣೆ ಮಾಡಬೇಕು. ಷಷ್ಠಿ ದಿವಸ ಈ ವ್ರತವನ್ನ ಪ್ರಾರಂಭ ಮಾಡಬೇಕಪ್ಪ. ಅದರಲ್ಲೂ ಷಷ್ಠಿಯ ಪ್ರಾರಂಭ ಅಂದ್ರೆ ಅವತ್ತು ಉಪವಾಸವನ್ನ ಮಾಡಬೇಕು. ಒಂದೇ ಹೊತ್ತು ಊಟ ಮಾಡಬೇಕು, ರಾತ್ರಿ ಊಟ ಮಾಡೋ ಹಾಗಿಲ್ಲ ಷಷ್ಠಿ ದಿವಸ. ಸಪ್ತಮಿ ದಿವಸ ಭಾನುವಾರ ಆಗಿರಬೇಕು. ಅವತ್ತು ವಿಶೇಷವಾಗಿ ಈ ಎಲ್ಲ ನಾಮಗಳಿಂದ ಆದಿತ್ಯ, ಭಾಸ್ಕರ, ರವಿ, ಭಾನು, ಸೂರ್ಯ, ದಿವಾಕರ, ಪ್ರಭಾಕರ ಅನ್ನುವಂತಹ ನಾಮಗಳಿಂದ ಆ ಸೂರ್ಯನಾರಾಯಣನನ್ನ ಉಪಾಸನೆ ಮಾಡಬೇಕು ಅಂತ ಹೇಳ್ತಾರೆ. ಅಷ್ಟಮಿ ದಿವಸ ಅಷ್ಟಮ್ಯಾಂ ಚೈವ ಭುಂಜೀತ, ಅವತ್ತು ಪೂರ್ಣ ಉಪವಾಸ, ಸಪ್ತಮಿ ದಿವಸ, ಮರುದಿವಸ ಪಾರಣೆಯನ್ನ ಮಾಡಬೇಕು, ಊಟವನ್ನ ಮಾಡಬೇಕು. ಇದು ಶಾಸ್ತ್ರದ ಕ್ರಮ. ಅನೇನ ವತ್ಸರಂ ಪೂರ್ಣಂ. ಎಷ್ಟು ದಿವಸ ಮಾಡಬೇಕು ಈ ವ್ರತವನ್ನ? ಆರೋಗ್ಯ ನಮಗೆ ಚೆನ್ನಾಗಿ ಆಗಬೇಕು ಅನ್ನುವಂಥವ್ರು ಈ ವ್ರತವನ್ನ ವರ್ಷ ಪೂರ್ತಿಯಾಗಿ ಆಚರಣೆಯನ್ನ ಮಾಡಬೇಕಪ್ಪ. ಈ ಜನ್ಮದಲ್ಲಿ ಮಾಡಿರುವಂತಹ ಪಾಪಗಳ ಪರಿಹಾರ, ಜನ್ಮ ಜನ್ಮಾಂತರದಲ್ಲಿ ಮಾಡಿರುವಂತಹ ಪಾಪಗಳ ಪರಿಹಾರ, ಜೊತೆಗೆ ತಸ್ಮಾದ್ ಆರೋಗ್ಯಂ ಧನಂ ಧಾನ್ಯ ಮಿಹ ಜನ್ಮನಿ ಜಾಯತೆ. ಈ ಲೋಕದಲ್ಲಿ ವಿಶೇಷವಾಗಿ ಧನ ಸಂಪತ್ತು ಜೊತೆಗೆ ಧಾನ್ಯ ಸಂಪತ್ತು ಪುನರಾವರ್ತಿ ಇಲ್ಲದೆ ಇರುವಂತಹ ಜನ್ಮನಿ ಜಾಯತೆ, ಮತ್ತೆ ಹುಟ್ಟುವಂತಹ ಪರಿಸ್ಥಿತಿನೇ ಬರೋದಿಲ್ಲ. ಅಷ್ಟು ಸೂರ್ಯನಾರಾಯಣ ಅವರಿಗೆ ಅನುಗ್ರಹವನ್ನ ಮಾಡ್ತಾನೆ. ಹಾಗಾಗಿ ಈ ವ್ರತವನ್ನ ಆಚರಣೆ ಮಾಡಬೇಕಪ್ಪ. ಹಿಂದ್ಯಾರಾದ್ರೂ ಈ ವ್ರತವನ್ನ ಮಾಡಿದ್ರ ಅಂತ ನಮ್ಮಲ್ಲೇನಾದ್ರೂ ಮನಸ್ಸಿನಲ್ಲಿ ಬಂದ್ರೆ ಅದಕ್ಕೊಂದು ಪೂರ್ವದಲ್ಲಿ ಆಖ್ಯಾನವನ್ನು ತಿಳಿಸ್ತಾರೆ. ಸಾರ್ವಭೌಮ ಪುರಾ ರಾಜ ಅನರಣ್ಯೋ ಮಹಾಬಲಃ. ಹಿಂದೆ ಒಬ್ಬ ರಾಜ ಇದ್ದ, ಅವನ ಹೆಸರೇನಪ್ಪಾ ಅಂದ್ರೆ ಅನರಣ್ಯ. ಅನರಣ್ಯ ಅಂತ ಅವನ ಹೆಸರು. ಮಹಾಬಲಿಷ್ಠನಾಗಿರುವಂಥವನು. ಆತನಿಂದ ಪೂಜಿತನಾಗಿರುವಂತಹ ಸೂರ್ಯನಾರಾಯಣ ಅವನಿಗೆ ಒಳ್ಳೆಯ ಆರೋಗ್ಯವನ್ನ ಕರುಣಿಸಿದ್ದ. ನಿತ್ಯದಲ್ಲಿ ಪೂಜಾ ಮಾಡೋನು, ಸೂರ್ಯನ ಆರಾಧನೆಯನ್ನ ಮಾಡುವಂಥವನು. ಹಾಗಾಗಿ ಅವನಿಗೆ ಒಳ್ಳೆಯ ಆರೋಗ್ಯ ಇತ್ತು. ಅನರಣ್ಯ ರಾಜನಿಗೆ ಆಗಿದ್ದಂತಹ ರೋಗ ಏನು, ವ್ಯಾಧಿ ಏನು, ಯಾಕೆ ಅವನ ಆರೋಗ್ಯವನ್ನ ಪಡೆದುಕೊಂಡ ಸೂರ್ಯನ ಉಪಾಸನೆಯನ್ನ ಮಾಡಿ? ಚಕ್ರವರ್ತಿಗೆ ಬಂದಿರುವಂತಹ ರೋಗ ಏನು, ಕಿಮಸೋ ರೋಗ, ಯಾವ ರೋಗ ಬಂದಿತ್ತು ಅದನ್ನು ಹೇಳಿಬಿಡ್ರಿ ಅಂತ ಕೇಳಿದಾಗ ಅಗಸ್ತ್ಯ ಋಷಿಗಳು ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ. ನೋಡಪ್ಪ, ರಾಜ ಇದ್ದಾನಲ್ಲ, ಅವನು ನೋಡ್ಲಿಕ್ಕೆ ಸುರೂಪವಾನ್, ಬಹಳ ಚೆನ್ನಾಗಿದ್ದ ನೋಡ್ಲಿಕ್ಕೆ, ಭಾರಿ ಸುಂದರನಾಗಿರುವಂಥವನು ರಾಜ. ಒಂದ್ ದಿವಸ ಏನಾಯ್ತು, ರಾಜ ಇದ್ದಾನಲ್ಲ, ದೇವತೆಗಳ ಗುಂಪಿನಿಂದ ಕೂಡಿರುವಂತಹ ಮಾನಸ ಸರೋವರಕ್ಕೆ ಹೋದ. ದೊಡ್ಡದಾಗಿರುವಂತಹ ಮಾನಸ ಸರೋವರ, ಅಲ್ಲಿ ಹೋಗಿದ್ದಾನೆ. ಮಾನಸ ಸರೋವರದಲ್ಲಿ ಬಹಳಷ್ಟು ಕೆಂದಾವರೆ ಒಳ್ಳೆಯ ಹೂವುಗಳು ಬಿಟ್ಟಿದ್ದಾವೆ. ಕೆಂಪು ಬಟ್ಟೆಯನ್ನ ಧರಿಸಿ ತೀಕ್ಷ್ಣವಾಗಿರುವಂತಹ ಎರಡು ಭುಜವುಳ್ಳಂತಹ ಹೆಬ್ಬೆಷ್ಟಿನಷ್ಟು ಗಾತ್ರದಲ್ಲಿರುವಂತಹ ಒಬ್ಬ ಪುರುಷೋತ್ತಮನನ್ನ ಅಲ್ಲಿ ಕಂಡಿದ್ದಾನೆ ರಾಜ.
ಈ ಕಮಲವನ್ನ ನನಗೆ ಕೊಡು ಅಂತ ಕೇಳ್ದ. ಇವನು ತಲೆಯಲ್ಲಿ ಧರಿಸಿ ಅದನ್ನ ಎಲ್ಲರ ಮುಂದೆ ತೋರಿಸಬೇಕು, ಆ ಹೂ ನೋಡ್ರಿ ಎಂತ ಚೆನ್ನಾಗಿದೆ, ಶ್ಲಾಘನೆ ಮಾಡಿಸ್ಕೊಳ್ಬೇಕು, ಹೊಗಳಿಸ್ಕೊಳ್ಬೇಕು ಅಂತ ಹೇಳಿ ಅವನು ಆ ಕೇಳಿದ್ದಾನೆ ಆ ಹೂವನ್ನ, ಬೇಗ ಕೊಡು, ನಾನು ಹೋಗಬೇಕು ಅಂತ. ಆಗ ಆ ಏನು ವ್ಯಕ್ತಿ ಇದ್ದಾನಲ್ಲ, ಆ ಹೂವನ್ನ ಯಾವಾಗ ಇವನು ಮುಟ್ಟಿದನೋ ಆ ಮುಟ್ಟಿದ ಕೂಡ್ಲೆ ಆ ಸಾರಥಿ ಏನಿದ್ದಾನಲ್ಲ, ತೆಗೆದುಕೊಳ್ಳಿಕ್ಕೆ ಹೋಗಿರೋಂಥವನು ಸತ್ತೇ ಹೋದ. ಈ ಕಡೆ ಪಾಪ ರಾಜ ಏನಿದ್ದಾನಲ್ಲ, ಇವನು ಅನರಣ್ಯ ಕಾಯ್ತಾ ಇದ್ದಾನೆ, ಸಾರಥಿ ಬಂದು ತಂದ್ಕೊಡ್ತಾನೆ ತಂದ್ಕೊಡ್ತಾನೆ ನೋಡೋಣ ಅಂತ. ಸ್ವಲ್ಪ ಹೊತ್ತಾದ ಮೇಲೆ ಬರಲೇ ಇಲ್ಲ, ಶಬ್ದ ಮಾತ್ರ ಕೇಳಿಸ್ತು. ಶಬ್ದ ಕೇಳಿಸಿದ ಕೊಡನೆ ಕುಷ್ಠರೋಗಿ, ಬರಗೆಟ್ಟಿರುವಂತಹ ಬಲವೀರ್ಯವನ್ನ ಕಳೆದುಕೊಂಡಂಥವನಾಗ್ಬಿಟ್ಟ. ಒಂದಕ್ಕೊಂದು ಸಂಬಂಧನೇ ಇಲ್ಲ, ಯಾಕೆ ಹಿಂಗಾಯ್ತು ಗೊತ್ತೇ ಇಲ್ಲ. ಪಾಪ ದುಃಖ ಪೀಡಿತನಾಗಿರುವಂತಹ ರಾಜ ಯಾಕೆ ಹಿಂಗಾಗಿದೆ ನನಗೆ ಅಂತ ಚಿಂತನೆ ಮಾಡ್ತಾ ಕೂತ. ಸ್ವಲ್ಪ ದಿವಸ ಆದ ಮೇಲೆ ಬ್ರಹ್ಮಪುತ್ರನಾಗಿರುವಂತಹ ಒಳ್ಳೆಯ ಜ್ಞಾನಿಯಾಗಿರುವಂತಹ ಮಹಾ ತಪಸ್ವಿ ವಶಿಷ್ಠ ಮಹರ್ಷಿಗಳು ಒಂದ್ಸಾರಿ ಬಂದಿದ್ದಾರೆ. ಬಂದು ಕೇಳ್ತಾರೆ, ರಾಜ ಯಾಕಪ್ಪ ಏನಾಗಿದೆ, ನಿನ್ ದೇಹಕ್ಕೇನಾಗಿದೆ, ಯಾಕಿಷ್ಟ ಒದ್ದಾಡ್ತಾ ಇದ್ದೀಯಾ, ಆರೋಗ್ಯ ಏನಾಗಿದೆ, ಈ ದೇಹದ ಮೇಲೆ ಕಂಡಿರುವಂಥದ್ದು ಏನಿದು ಅಂತ ಕೇಳಿದಾಗ ರಾಜ ಹೇಳ್ತಾ ಇದ್ದಾನೆ, ಇಲ್ಲ ಹಿಂಗೆ ಹೂವಿನ ಸಮಾಚಾರವನ್ನ ಹೇಳ್ದ. ಸಾರಥಿ ಜೊತೆಗೆ ಹೋಗಿದ್ದೆ, ಅಲ್ಲಿ ಆ ಸಾರಥಿ ಆ ಹೂವನ್ನ ಕೇಳಿದ್ದೊಡನೆ ಆ ಮುಟ್ಟಿದ ಕೂಡಲೇ ಹಿಂಗಾಯ್ತು ಅಂತ ಹೇಳಿದ ಕೂಡಲೇ, ಆ ಹೂವನ್ನ ನೀನು ಅಪೇಕ್ಷೆ ಮಾಡಿದ್ದೀಯಲ್ಲ, ಅದು ದೇವಲೋಕಕ್ಕೆ ಸಂಬಂಧಪಟ್ಟಿರುವಂಥದ್ದು, ಈ ವಿಷಯದಲ್ಲಿ ನೀನು ಅಸಾಧು ಆಗಿದ್ದೀಯ, ತೆಗೆದುಕೊಳ್ಳಬಾರದಾಗಿತ್ತು, ಆದ್ದರಿಂದ ನಿನಗೆ ಈ ಕುಷ್ಠತ್ವ, ಕುಷ್ಠ ರೋಗ ಪ್ರಾಪ್ತಿಯಾಗಿದೆ, ರೋಗ ಬಂದಿದೆಪ್ಪ. ಅಲ್ಲ, ಮತ್ ನಾನೇನ್ ಮಾಡ್ಲಿ ಈಗ ಅಂತ ಕೇಳಿದಾಗ, ಇದು ಮೂರು ಲೋಕದಲ್ಲಿ ಬಹಳ ಪ್ರಸಿದ್ಧವಾಗಿರುವಂತಹ ಬ್ರಹ್ಮೋದ್ಭವ ಅನ್ನುವಂತಹ ಹೆಸರಿನ ಕಮಲ, ಅದರ ದರ್ಶನ ಆದ್ರೆ ಸಾಕು ಸರ್ವದೇವತೆಗಳ ದರ್ಶನ ಆದ ಹಾಗೆ. ಅಂತಹ ಸರೋವರದಲ್ಲಿ 6 ತಿಂಗಳು ಅದು ಇರುವಂಥದ್ದು, ಆ 6 ತಿಂಗಳು ಮಾತ್ರ ಕಾಣಿಸ್ತದೆ. ಎಷ್ಟೆಲ್ಲ ಇದೆ ನೋಡ್ರಿ ವೈಭವ, ಎಷ್ಟೆಲ್ಲ ಹೇಳ್ತಾ ಇದ್ದಾರೆ ಅಗಸ್ತ್ಯ ಮಹರ್ಷಿಗಳು. ಇದನ್ನ ನೋಡಿದ ಕೂಡ್ಲೆ ನೀರಿನಲ್ಲಿ ಪ್ರವೇಶಿಸುವಂತಹ ಮನುಷ್ಯ ಸರ್ವ ಪಾಪಗಳನ್ನ ಕಳೆದುಕೊಳ್ತಾನೆ, ಎಲ್ಲ ದೋಷಗಳಿಂದ ದೂರ ಆಗ್ತಾನೆ ಅರ್ಹನಾದವನಿಗೆ ಮಾತ್ರ ಕಾಣುತ್ತೆ. ಕಂಡ್ರನೇ ನಾನು ನಂಬೋದು ಅಂತ ಅಂತಾರಲ್ಲ ಇವತ್ತಿನ ಜನ, ಅಂಥವರಿಗೆಲ್ಲ ಒಂದು ಸವಾಲಿದ್ದ ಹಾಗೆ. ನಿಮ್ಮಲ್ಲಿ ಯೋಗ ಇದ್ರೆ, ಯೋಗ್ಯತೆ ಇದ್ರೆ ಮಾತ್ರ ಅದು ಕಾಣುತ್ತೆ. ಅಗಸ್ತ್ಯ ಋಷಿಗಳು ಹೇಳ್ತಾ ಇದ್ದಾರೆ, ರಾಜನಿಗೂ ಹೇಳಿದ್ರು, ನೋಡಪ್ಪ ರಾಜ, ನಿನಗೊಂದು ಒಳ್ಳೆ ಅವಕಾಶ, ಆ ಹೂ ಕಾಣುವಂತಹ ಯೋಗ ನಿನ್ನಲ್ಲಿದ್ರೆ ನಿನಗೆ ಅವಶ್ಯವಾಗಿ ಕಾಣ್ತದೆ, ಹೋಗು, ಆ ನೀರಿನಲ್ಲಿ ಮುಳುಗು, ಸ್ನಾನ ಮಾಡು, ಸೂರ್ಯನ ಆರಾಧನೆಯನ್ನ ಮಾಡು. ಮುಂದೆ ಹೇಳ್ತಾರೆ, ದುರ್ಬುದ್ಧಿಯುಳ್ಳಂತಹ ವ್ಯಕ್ತಿಗೆ ಅದು ಕಾಣೋದೇ ಇಲ್ಲಪ್ಪ. ಕೆಟ್ಟ ಮನಸ್ಸಿನಿಂದ ಯಾರು ಅದನ್ನು ತೆಗೆದುಕೊಳ್ಳಿಕ್ಕೆ ಹೋಗ್ತಾರೋ ಅವರಿಗೆ ಆರೋಗ್ಯ ಹೀಗಾಗ್ಲಿಕ್ಕೆ ಸಾಧ್ಯ. ಆದ್ದರಿಂದ ನೀನು ಮೋಹವನ್ನ ತೊರೆದು ಭಕ್ತಿಯಿಂದ ಹೋಗು, ನಿನಗೆ ಒಳ್ಳೇದಾಗ್ತದೆ ಅಂತ ಹೇಳಿ ವಶಿಷ್ಠರು ಅವನಿಗೆ ಉಪದೇಶವನ್ನ ಮಾಡಿದ್ದಾರೆ. ಇನ್ನೇನಾದ್ರೂ ಕಾರಣ ಇದ್ರೆ ಹೇಳ್ರಿ ಅಂತ. ಈ ಕುಷ್ಠರೋಗ ಬರ್ಲಿಕ್ಕೆ ಕಾರಣ ಏನು? ಅದಕ್ಕೆ ಈ ಪದ್ಮದೊಳಗೆ ಸೂರ್ಯ ಇರ್ತಾನೆ. ಅವ್ರು ಹೇಳಿದ್ರು, ನೋಡಪ್ಪ ನಿನ್ಗೇನ್ ಕಾಣಿಸ್ತಾ ಇದೆ ಅಲ್ಲ, ಇದಂ ಚ ಕಾರಣಂ ಚ, ಕಾರಣ ಹೇಳ್ತಾ ಇದ್ದೇನೆ ಕೇಳು. ಆದಿತ್ಯ ಪದ್ಮ ಗರ್ಭೇಸ್ಮಿನ್ ಸ್ವಯಮೇವ ವ್ಯವಸ್ಥಿತಃ. ಈ ಪದ್ಮ ಏನಿದೆ ಅಲ್ಲ ಕಮಲ, ಅದರಲ್ಲಿ ಸಾಕ್ಷಾತ್ತಾಗಿ ಸೂರ್ಯ ಇರ್ತಾನೆ. ಅವನನ್ನ ನೋಡಿದ ಮೇಲೆ ಅವನನ್ನ ನಾನು ತಲೆ ಮೇಲೆ ಧರಿಸ್ತೀನಿ ಅಂತ, ಅದರಿಂದ ಯಶಸ್ಸುಂಟಾಗ್ಲಿ ಅನ್ನುವಂತಹ ವ್ಯಕ್ತಿಯನ್ನ ನೀನ್ ಕಳಿಸಿದ್ಯಲ್ಲ ಸಾರಥಿ, ಅವನು ಕೂಡಲೇ ಮೃತನಾಗಿ ಹೋಗಿದ್ದಾನೆ. ದೇವರನ್ನ ನಾವೇನಾದ್ರೂ ಮುಟ್ಲಿಕ್ಕೆ ಸಾಧ್ಯನಾ? ದೇವರನ್ನ ತಲೆ ಮೇಲೆ ಹೊತ್ಕೊಳ್ಳಿಕ್ ಸಾಧ್ಯನಾ? ಹಾಗಾಗಿ ಅವನು ಮೃತನಾಗಿದ್ದಾನೆ, ಕುಷ್ಠರೋಗ ನಿನಗೆ ಬಂದಿದೆ. ತಸ್ಮಾತ್ತಪಿ ಮವ ರಾಜೇಂದ್ರ. ಆದ್ದರಿಂದ ನೀನೇನ್ ಮಾಡ್ಬೇಕಪ್ಪ ಅಂದ್ರೆ ಆರೋಗ್ಯ ವ್ರತವನ್ನ ಮಾಡು. ನಿನಗೆ ಉಪದೇಶವನ್ನ ಮಾಡ್ತೀನಿ, ಆರೋಗ್ಯ ವ್ರತವನ್ನ ಮಾಡು, ಅದರಿಂದ ಕುಷ್ಠರೋಗ ಪರಿಹಾರ ಆಗಿ ಹೋಗ್ತದೆ. ವ್ರತಾಸ್ಯಾಸ್ಯ ಪ್ರಭಾವೇಣ ಕುಷ್ಠರೋಗ ಪ್ರಮುಚ್ಯಸೆ. ಬಹಳ ಸಂತೋಷ ಆಗ್ಬಿಡ್ತು ರಾಜನಿಗೆ. ಆಗ್ಲಿ, ನಾನು ಮಾಡ್ತೀನಿ ವ್ರತವನ್ನ ಅಂತ ಹೇಳಿದ್ರು. ವ್ರತದ ಉಪದೇಶವನ್ನ ಮಾಡಿದ್ದಾರೆ. ವ್ರತವನ್ನ ಮಾಡುವಂಥದ್ದು ನಾನೀಗ ಹೇಳಿದ್ನಲ್ಲ, ಭಾನುವಾರ ದಿವಸ ಸಪ್ತಮಿ ಬಂದಿರಬೇಕು, ಆ ದಿವಸ ವ್ರತವನ್ನ ಮಾಡಬೇಕಪ್ಪ. ಈ ವ್ರತವನ್ನ ಮಾನಸ ಸರೋವರದಲ್ಲಿ ಬ್ರಹ್ಮನ ನೆಲೆಯಾಗಿರುವಂತಹ ಪದ್ಮ ಏನಿದೆ ಅಲ್ಲ, ಅದು ವಿಶೇಷವಾಗಿ ಕಾಣುವಂಥದ್ದಪ್ಪ. ಅಗಸ್ತ್ಯ ಮಹರ್ಷಿಗಳು ಭದ್ರಾಶ್ವನಿಗೆ ಉಪದೇಶವನ್ನ ಮಾಡಿದ್ದಾರೆ. ಅನರಣ್ಯ ರಾಜ ಈ ವ್ರತವನ್ನ ಮಾಡಿ ವಶಿಷ್ಠರ ಉಪದೇಶದ ಬಲದಿಂದ ಒಳ್ಳೆಯ ಆರೋಗ್ಯವನ್ನ ಪಡೆದಿದ್ದಾನೆ. ದೇವಾನಪಿ ವದಂತಿ, ದೇವತೆಗಳು ಹೇಳ್ತಾರಂತೆ. ಅಂತಹ ಶ್ರೇಷ್ಠವಾಗಿರುವಂತಹ ಆ ಭಗವಂತನ ಆರಾಧನೆ, ಸೂರ್ಯನಾರಾಯಣನ ಆರಾಧನೆ. ಷಷ್ಠಿ ದಿವಸ ಉಪವಾಸವನ್ನ ಮಾಡಬೇಕು, ಒಂದೇ ಹೊತ್ತು ಊಟ.
ಆಮೇಲೆ ಭಾನುವಾರ ದಿವಸ ಉಪವಾಸವನ್ನ ಮಾಡಬೇಕು, ಸೂರ್ಯನ ಆರಾಧನೆಯನ್ನು ಮಾಡಬೇಕು ಒಂದು ವರ್ಷದ ಪರ್ಯಂತರವಾಗಿ. ಅಷ್ಟಮಿ ದಿವಸ ಮರುದಿವಸ ಸೋಮವಾರ ಊಟವನ್ನ ಮಾಡಬೇಕು. ಹೀಗೆ ಒಂದು ವರ್ಷದ ಪರ್ಯಂತರವಾಗಿ ಯಾರು ಮಾಡ್ತಾರೋ ಅವರಿಗೆ ಒಳ್ಳೆಯ ಆರೋಗ್ಯ ಪ್ರಾಪ್ತಿಯಾಗತ್ತೆ ಅಂತ ಹೇಳಿ ವರಾಹ ಪುರಾಣ ನಮಗೆ ತಿಳಿಸಿ ಹೇಳ್ತಾ ಇದೆ.